ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇಲ್ಲಿ ನೋಡ್ರಿ, 22 ವಿದ್ಯಾರ್ಥಿಗಳಿರುವ ಒಂದು ತರಗತಿಯ ಸರಾಸರಿ ವಯಸ್ಸು 21 ವರ್ಷ ಆಗಿರುತ್ತದೆ. ಶಿಕ್ಷಕನ ವಯಸ್ಸನ್ನು ಸೇರಿಸಿಕೊಂಡರೆ ಈ ಸರಾಸರಿಯು 1 ವರ್ಷ ಹೆಚ್ಚಾಗುತ್ತದೆ. ಹಾಗಾದ್ರೆ ಬಂದು ಸೇರಿರುವ ಶಿಕ್ಷಕನ ವಯಸ್ಸು ಎಷ್ಟು? ಹಾಗಾದ್ರೆ ಮೊದಲ ಎಷ್ಟು ಬಂದಿರಿ? 22 ವಿದ್ಯಾರ್ಥಿಗಳಿರುವ ಸರಾಸರಿ ವಯಸ್ಸು ಎಷ್ಟ್ರಿ? 21 ವರ್ಷ. ಇಲ್ಲಿ ಒಬ್ಬ ಶಿಕ್ಷಕ ಬಂದ್ ಸೇರಿದ್ರೆ 22 ಇದ್ದಿದ್ದು ಎಷ್ಟಾಗತ್ರಿ? 23. ಸರಾಸರಿಯಲ್ಲಿ ಒಂದ್ ಹೆಚ್ಚಂದ್ರೆ 21 ಇದ್ದಿದ್ದು ಎಷ್ಟಾಗತ್ರಿ? 22 ಆಗುತ್ತೆ. ಹಾಗಾದ್ರೆ ಇಲ್ಲಿ ನೋಡುವ್ರೆ, 22 ಇದ್ದಿದ್ದು 23 ಅಂದ್ರೆ ಒಂದ್ ಹೆಚ್ಚಾಯ್ತು. ಹಾಗಾದ್ರೆ 21 ಇದ್ದಿದ್ದು 22 ಅಂದ್ರೆ ಒಂದ್ ಹೆಚ್ಚಾಯ್ತು. ಹಾಗಾದ್ರೆ ಇಲ್ಲಿ ಕರೆಕ್ಟ್ ನೋಡಿದ್ರೆ ಇದೇ ರೂಲ್ಸ್ ತಗೋಬೇಕಾರೆ ಇಲ್ಲಿ ಬಂದು ಸೇರಿರುವ ಶಿಕ್ಷಕನ ವಯಸ್ಸು ಎಷ್ಟಂದ್ರೆ ಇದು ಇಂಟು ಇದು, ಇದು ಇಂಟು ಇದು. 22 ಒಂದ್ಲೆ ಎಷ್ಟ್ರಿ? 22 ಬರುತ್ತೆ. ಇದು ಈಚೆ ಕಡೆಗೆ ಮಾಡ್ಬೇಕ್ರಿ. 22 ಒಂದ್ಲೆ ಎಷ್ಟ್ರಿ? 22. 22 ಪ್ಲಸ್ 22 ಎಷ್ಟಾಗತ್ರಿ? 44. ಹಾಗಾದ್ರೆ ಬಂದು ಸೇರಿರುವ ಶಿಕ್ಷಕನ ವಯಸ್ಸು 44. ಆಪ್ಷನ್ ಡಿ ಸರಿಯಾದಂತ ಉತ್ತರ. ಎರಡನೇ ಪ್ರಶ್ನೆಗೆ ನೀವೇ ಕಮೆಂಟ್ ಮಾಡಿ ವಿದ್ಯಾರ್ಥಿಗಳೇ. Thank you one and all.